ಸಿಟಿ ರವಿಗೆ ಬೇಕೇ ಬೇಕು, ಬೇಕೇ ಬೇಕು. ವಜಾಗೊಳಿಸಿ, ವಜಾಗೊಳಿಸಿ, ವಜಾಗೊಳಿಸಿ. ಕೇಂದ್ರದ ಬಿಜೆಪಿ ನಾಯಕರಿಗೆ, ಸೋತಿರುವ ಬಿಜೆಪಿ ಸಿಟಿ ರವಿಗೆ ಮತ್ತೆ ಎಂಎಲ್ಸಿ ತಂದಿರುವಂತ ನಾಯಕರಿಗೆ, ಎಂಎಲ್ಸಿ ಸಿಟಿ ರವಿಗೆ
ಕೆಂಡಗೆ ಬೇಕು,
ನ್ಯಾಯ ಬೇಕು. ಎಂಎಲ್ಸಿ ಸಿಟಿ ರವಿಗೆ, ಎಂಎಲ್ಸಿ ಸಿಟಿ ರವಿಗೆ, ಕೊಳಕು ಬಾಯಿಯ ಸಿಟಿ ರವಿಗೆ ವಜಾಗೊಳಿಸಿ, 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 ಸಿಟಿ ರವಿಗೆ ವಜಾಗೊಳಿಸಿ,
ವಜಾಗೊಳಿಸಿ, ವಜಾಗೊಳಿಸಿ, ವಜಾಗೊಳಿಸಿ.
ಸಿಟಿ ರವಿಗೆ ವಜಾಗೊಳಿಸಿ.
ಬೇಕೇ ಬೇಕು, ಬೇಕೇ ಬೇಕು, ಹರಕುಲುಬಾಯಿ ಸಿಟಿ ರವಿಗೆ,
ನ್ಯಾಯ ಬೇಕು, ನ್ಯಾಯ ಬೇಕು. ಧಿಕ್ಕಾರ, ಧಿಕ್ಕಾರ,
ಹರಕುಲುಬಾಯಿ ಸಿಟಿ ರವಿಗೆ.
ನಿನ್ನೆ ಏನು ಸದನದಲ್ಲಿ ನಮ್ಮ ರಾಜ್ಯ ಸಚಿವೆಯಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಎಂ ಎಲ್ ಸಿಯ ಕೊಳಕುಬಾಯಿಯ ಸಿ ಟಿ ರವಿ ಅವರು ಅವಾಚ್ಯ ಶಬ್ದಗಳನ್ನು ನಿಂದಿಸಿದ್ದಾರೆ. ಅವರು ಮಹಿಳೆಯರಿಗೆ ಕೊಡ್ತಿರುವಂತಹ ಗೌರವ ಏನು ಅಂತ ಹೇಳಿ ನಾವು ಇವತ್ತು ಕೇಂದ್ರ ಸರ್ಕಾರದಲ್ಲಿರುವಂತಹ ಮೋದಿ ಅವರಿಗೆ ಕೇಳಬೇಕಾಗಿದೆ. ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳಿದಂತಹ ಈ ನಾಯಕರು ಇವತ್ತು ಒಬ್ಬ ಸಚಿವೆಗೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಗೆ ತನ್ನ ಕೊಳಕು ಬಾಯಿಂದ ಉಪಯೋಗಿಸಿರುವಂತಹ ಭಾಷೆಯಲ್ಲಿ ಮಹಿಳೆಯರಿಗೆ ಗೌರವ ಸಿಗಕ್ಕೆ ಸಾಧ್ಯನಾ?
ರಾಜ್ಯ ಅಲ್ಲ, ಇಡೀ ದೇಶದ ಮಹಿಳೆ ಇವತ್ತು ತಲೆ ತಗ್ಗಿಸುವಂತಹ ಒಂದು ಸ್ಥಿತಿ ಬಂದಿದೆ. ಇಂತಹ ವ್ಯಕ್ತಿಗೆ ಸೋಲ್ಸಿದ್ರು ಚಿಕ್ಕಮಗಳೂರಲ್ಲಿ. ಆದ್ರೆ ಅದೇ ಬಿಜೆಪಿಯ ಒಂದು ಕೇಂದ್ರದ ನಾಯಕರು ಆತನ ಎಂ ಎಲ್ ಸಿ ಮಾಡಿ ಮತ್ತೆ ಕಳಿಸ್ತಾರೆ. ಯಾಕೆ ಇಂಥ ಕೊಳಕು ಬಾಯಿನ ಇಟ್ಕೊಂಡು ನೀನು ಮಹಿಳೆಯರಿಗೆ ಮತ್ತೆ ಜನತೆಗೆ ಕೆಟ್ಟದಾಗಿ ಭಾಷೆ ಮಾತಾಡುವಂತನ ನಿಮ್ಮ ಸಂಸ್ಕೃತಿನೇ ಅದಾಗ್ಬಿಟ್ಟಿದೆ. ಈ ಹಿಂದೆನೂ ಸಿ ಟಿ ರವಿ ಅವರು ಮುಖ್ಯಮಂತ್ರಿಯವ್ರ ಬಗ್ಗೆ ಬೇರೆಯವ್ರ ಬಗ್ಗೆ ಮಾತಾಡಿದ್ದು ಎಷ್ಟೊಂದು ಕೀಳಾಗಿ ನಡ್ಕೊಂಡಿದ್ರು ಅಂತ ಜನತೆಗೆಲ್ಲ ಗೊತ್ತಿರುವಂತ ವಿಷಯ. ಇದನ್ನೆಲ್ಲ ನೋಡೇ ಚಿಕ್ಕಮಗಳೂರಲ್ಲಿ ಅವ್ರನ್ನ ಸೋಲ್ಸಿದ್ದು. ನಾವು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಇದೀವಿ, ಈ ತಕ್ಷಣ ಕೇಂದ್ರದ ನಾಯಕರು ಎಂ ಎಲ್ ಸಿ ಪದದಿಂದ ಅವರಿಗೆ ಇಳಿಸ್ಲೇಬೇಕು. ಯಾಕೆ ಅಂತ ಹೇಳಿದ್ರೆ ಅವ್ರು ರಾಜೀನಾಮೆ ತಗೊಳ್ದಲ್ಲ, ಅವ್ರನ್ನೇನಾದ್ರೂ ಮುಂದುವರ್ಸಿದ್ರೆ ಇಲ್ಲಿಯ ಏನು ಮಹಿಳೆಯರಿದ್ದಾರೆ ಅಟ್ಟಾಡಿಸ್ಕೊಂಡು ಹೊಡಿತಾರೆ ಸಿ ಟಿ ರವಿ ಅವ್ರಿಗೆ. ಮಹಿಳೆಯರ ಬಗ್ಗೆ ಸ್ವಲ್ಪ ಒಳ್ಳೆ ಭಾವನೆಗಳು ಇಟ್ಕೊಳ್ರಿ. ನಿಮ್ಮನೇಲೂ ಮಹಿಳೆಯರುಗಳಿದ್ದಾರೆ, ನಿಮ್ ಸುತ್ತಲೂ ಮಹಿಳೆಯರಿದ್ದಾರೆ, ನಿಮ್ ಪಕ್ಷದಲ್ಲೂ ಮಹಿಳೆಯರಿದ್ದಾರೆ. ಇಂತಿಂತಹ ವಾಚ್ಯ ಶಬ್ದಗಳನ್ನ ಬಳಸಕ್ಕೆ ನಾಚಿಕೆ ಆಗಲ್ವಾ? ಇಂಥವ್ರನ್ನ ಎಂ ಎಲ್ ಸಿ ಮಾಡಿರುವಂತ ಕೇಂದ್ರ ಸರ್ಕಾರದ ಬಿಜೆಪಿ ಸರ್ಕಾರದ ನಾಯಕರಿಗೆ ನಾಚಿಕೆ ಆಗೋದಿಲ್ವಾ? ಯಾಕೆ ಇವ್ರನ್ನ ಈ ತಕ್ಷಣ ವಜಾಗೊಳಿಸಬಾರ್ದು? ವಜಾಗೊಳಿಸ್ಲೇಬೇಕು. ನಿಮ್ಮನೆ ಹೆಣ್ಮಕ್ಳಿಗೆ ಹಿಂಗಾಗಿದ್ರೆ ಬಿಡ್ತಾ ಇದ್ರಾ? ಇಂತಹ ಭಾಷೆನ ಸದನದಲ್ಲಿ ಬಳಸ್ತಾರಾ? ಬಳಸಕ್ಕೆ ಸಾಧ್ಯನಾ?